ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಇಲ್ಲಿ ಮಸ್ತಾಗೇ ಇದ್ದೀನಿ. ಇವತ್ತು ಈ ವಿಡಿಯೋ ಯಾವುದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ಅಲ್ಲ. ಇವತ್ತೇನು ಅಂದರೆ ನಾವು ನಳ್ಳಿ ಹಿಡಿಯೋಕೆ ಹೋಗ್ತೀವಿ. ನಮ್ಮ ಹಳ್ಳಿ ಕಡೆ ನಳ್ಳಿ ಅಂತಾರೆ, ಸ್ಟ್ಯಾಂಡರ್ಡಾಗಿ ಏಡಿ ಅಂತಾರೆ. ಅದನ್ನ ಹೆಂಗೆ ಹಿಡಿಯೋದು ಏನು ಅಂತ ಏನಕ್ಕೆ ಈ ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ನಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಕೊಟ್ಟಿದ್ದೀವಿ ಸುಮಾರು ವೀಡಿಯೋ, ಅದರಲ್ಲಿ ವ್ಯೂಸ್ ಎಲ್ಲ ಡೌನ್ ಆಗಿದೆ. ನೋಡೋಣ, ಇದು ಹೊಸ ಥರ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ಇದೇ ಥರ ಎಕ್ಸ್ಪೆರಿಮೆಂಟ್ ನಾವು ಒಂದು ಹಳೆ ವೀಡಿಯೋದಲ್ಲೂ ಮಾಡಿದ್ದೀವಿ, ಅದು ಕೂಲಿ ಬೇಟೆ ಅಂತ. ಅದೇ ಥರ ಇವಾಗ ನಳ್ಳಿ ಹಿಡಿಯೋಕೆ ಹೋಗ್ತಿದ್ದೀವಿ. ಬನ್ನಿ ಇವಾಗ ನಳ್ಳಿ ಹೆಂಗೆ ಹಿಡಿತಾರೆ ಏನು ಅಂತ ತಿಳಿಸ್ಕೊಡ್ತೀವಿ. ಬನ್ನಿ ಇವಾಗ ಹೋಗೋಣ. ನಮ್ಮ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀವಿ. ಇವ್ರ ಹೆಸರು ದರ್ಶನ್ ಅಂತ, ಆಯಿತಾ? ಬನ್ನಿ ಇವಾಗ ಹೋಗೋಣ. ಈ ಥರ ಹೊಸ ಥರ ಎಕ್ಸ್ಪೆರಿಮೆಂಟ್ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನೀವು ನಮ್ಗೆ ಸುಮಾರು ಸಪೋರ್ಟ್ ಮಾಡಿದ್ದೀರಾ. ಅದೇ ಥರ ಈ ವಿಡಿಯೋಗೂ ಸಪೋರ್ಟ್ ತೋರಿಸಿ. ಈಗ ಯೂಟ್ಯೂಬಲ್ಲಿ ಹೊಸ ಆಪ್ಷನ್ ಬಂದಿದೆ, ಹೈಪ್ ಅನ್ನೋ ಆಪ್ಷನು. ಆ ಹೈಪ್ ಅನ್ನೋ ಆಪ್ಷನ್ನು ಪ್ರೆಸ್ ಮಾಡಿ, ಯಾಕಂದರೆ ಹೈಪ್ ಆಗುತ್ತೆ ವಿಡಿಯೋ ಸುಮಾರು ಜನಕ್ಕೆ. ಆವಾಗಲೇ ನೀವು ಇನ್ನೇನು ಈ ವಿಡಿಯೋ ಕ್ಲೋಸ್ ಮಾಡೋಷ್ಟಿಗೆ ನಮಗೆ 20K subscribe ಅಂತೂ ಮಾಡಿಸ್ಲಿ. ಅದೇ ಖುಷಿಗೆ ಒಂದು ಸೆಲೆಬ್ರೇಷನ್ ಎಲ್ಲ ಮಾಡೋಣ 20K subscribe ಆದರೆ. ಎಲ್ಲಿ ನೋಡಿ ವಾತಾವರಣ ನಮ್ಮ ಹಳ್ಳಿ ಕಡೆ ಎಲ್ಲ ಹೆಂಗಿದೆ. ಇದು ಅಡಿಕೆ ಮರ, ಅಡಿಕೆ ಗಿಡಗಳು, ಅದು ಇನ್ನೂ ಮರ ಹಾಕಬೇಕು, ಅದಕ್ಕೆ ಇನ್ನೂ ಟೈಮ್ ಹಿಡಿಯುತ್ತೆ. ಈಗ ನಾವು ಇದೇ ಥರ ವಿಡಿಯೋಗಳು ನಿಮಗೆ ಬೇಕು ಅಂದರೆ, ಇದೇ ಥರ ಹಳ್ಳಿ ಕಂಟೆಂಟ್ಗಳು ಕೊಡಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮ್ಗೆ ಸುಮಾರು ಸಪೋರ್ಟ್ ಮಾಡಿದ್ದೀರ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫೈನಲಿ ನಾವು ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ಎಲ್ಲಿ ನಳ್ಳಿ ಮತ್ತು ನಳ್ಳಿನೋ ಏಡಿನೋ ಏನೋ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಿಡಿತೀವಲ್ಲ ಆ ಜಾಗಕ್ಕೆ ಬಂದಿದ್ದೀವಿ. ನೋಡ್ಬೋದು, ಇದು ಕೊಲ್ಲಿ ಅಂತ. ಏನಕ್ಕೆ ಇದು ಕೊಲ್ಲಿ ಅಂತಾರೆ ಅಂತಂದರೆ, ಇದು ಮುಂದೆ ಒಂದು ಅಲ್ಲಿ ಅಪ್ಪಲ್ಲಿ ಒಂದು ಇದಿದೆ, ಕೆರೆ ಇದೆ. ಅದು ನೀರು ಓವರ್ಲೋಡ್ ಆದಾಗ ಈ ಜಾಗಕ್ಕೆ ನೀರು ಹರ್ಕೊಬರುತ್ತೆ. ಆವಾಗ ಇದನ್ನ ಕೊಲ್ಲಿ ಅಂತ ಅದಕ್ಕೆ ಹೇಳ್ತಾರೆ. ಇಲ್ಲಿ ಏನು ಅಂದರೆ ಸೈಡ್ ಸೈಡಲ್ಲೆಲ್ಲ ಈಗ ನಳ್ಳಿ ಮತ್ತು ಏಡಿ ಅಂತ ಇರೋಲ್ಲ, ಅದು ಇರುತ್ತೆ. ಈಗ ಅದನ್ನ ಹೆಂಗೆ ಹಿಡಿಯೋದು ಅಂತಂದರೆ, ಅದಕ್ಕೆ ಏನು ಬೇಕು ಅಂದರೆ, ನನ್ನ ಫ್ರೆಂಡು ಇವನೊಬ್ಬ ಅರುಣ ಅಂತ, ಮತ್ತು ಅವನು ದರ್ಶನ್ ಅಂತ, ಇವರು ಇಬ್ರು ನೋಡಿ. ಇದು ಚಿಕನ್ನು, ಚಿಕನ್ನಲ್ಲಿ ಕೋಳಿ ಒಳಗೆ ಇರುತ್ತಲ್ಲ ಕರಳು, ಆ ಕರಳು
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಛೀ.
ಇದಕ್ಕೆ ಒಂದು ಕಡ್ಡಿಗೆ ಆ ಕರಳನ್ನು ಫುಲ್ ಸುತ್ಕೊಂಡು ನೆಕ್ಸ್ಟ್ ಅದಕ್ಕೆ ದಾರ ಕಟ್ತಿದೀವಿ. ದಾರ ಏನಕ್ಕೆ ಕಟ್ತಿದೀವಿ ಅಂದರೆ ಈ ಕರಳು ಈ ಕಡ್ಡಿ ಬಿಟ್ಟು ಹೋಗ್ಬಾರ್ದು ಅದನ್ನ ಕಾರಣಕ್ಕೋಸ್ಕರ ಕಟ್ತಿದೀವಿ. ಇದನ್ನ ತಿನ್ನೋಕ್ಕೆ ನಳ್ಳಿ ಬರುತ್ತೆ, ಆಗ ನಳ್ಳಿ ಬಂದು ಇದು ಕಚ್ಕೊಳ್ಳುತ್ತೆ. ಅವಾಗ ನೆಕ್ಸ್ಟ್ ಏನು ಅಂದರೆ ಇಲ್ಲಿ ಕಾಣಿಸ್ತಿದ್ಯಾ ಇದು ಬಲೆ, ಇದು ನೋಡಿ ಯಾವ ಥರ ಇದೆ ಹೇಳಿ, ಬಾಸ್ಕೆಟ್ ಬಾಲ್ ರಿಂಗ್ ಇದೆಯಲ್ಲ ಆ ಥರ ಇದೆ ಅಲ್ವಾ, ಆ ಥರ ಒಂದು ಬಲೆ ಕಟ್ಕೊಂಡು ನಾವು ಇಟ್ಕೊಂಡಿದ್ದೀವಿ. ರಾಡಿಂದ ಮಾಡ್ಕೊಂಡು ಇದು ಬಲೆ ಕಟ್ಕೊಂಡಿದ್ದೀವಿ. ಅದು ಕಚ್ಕೊಂಡಿದ ತಕ್ಷಣ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎತ್ಕೋತೀವಿ ಅಷ್ಟೇ. ಇದು ಒಂಥರ ನನಗೆ ಹೊಸ ಎಕ್ಸ್ಪೀರಿಯೆನ್ಸು, ಯಾಕಂದರೆ ಇದು ನಾನು ಯಾವತ್ತೂ ಮಾಡಿಲ್ಲ. ಇವು ಹುಡುಗರು ಹೇಳಿದ್ರು ಬಾಯಿ ಹಿಡಿಬೋದು ಚೆನ್ನಾಗಿರುತ್ತೆ ಅಂತ. ಹಿಡಿಯೋದಂಗೂ ಆಗುತ್ತೆ, ಒಂದು ವೀಡಿಯೋನೂ ಆಗುತ್ತೆ, ಮತ್ತು ನಮ್ಮ ಜನಕ್ಕೆ ಈ ಥರ ಹಿಡಿಬೋದು ಅಂತ ತಿಳಿಸ್ಕೊಡೋಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ ಇವಾಗ ನಮ್ಮ ಹುಡುಗ ಕಟ್ತಿದ್ದಾನೆ ಕರಳನ್ನ ಕಡ್ಡಿಗೆ. ನೆಕ್ಸ್ಟ್ ಇದನ್ನು ಏನು ಮಾಡ್ತಾರೆ ಅಂತಂದರೆ, ಇದನ್ನ ಹೆಂಗೆ ಮಾಡ್ತಾರೆ ಅಂತಂದರೆ, ಬಪ್ಪ ಅಲ್ಲಿ ನೋಡಿ ಹುಡುಗ ಅವಾಗಲೇ ಹಿಡಿಯೋಕ್ಕೆ ರೆಡಿಯಾಗಿ ಹೊರಟ. ನೆಕ್ಸ್ಟ್ ಇವಾಗ ಇದನ್ನ ಬನ್ನಿ ಇವನು ಹೆಂಗೆ ಆಗ್ತಾನೆ ಏನು ಕತೆ ಅಂತ ಇವಾಗ ತೋರಿಸ್ಕೊಡ್ತೀವಿ. ಹುಷಾರು ಕಣಪ್ಪ, ನಮ್ಗೆ ಈಜು ಬೇರೆ ಬರೋಕ್ಕಿಲ್ಲ.
ನಮಗೆ ಬರ್ತದೆ ಸಾಕಲ್ಲ.
ಹಾಂ, ಅವ್ರಿಗೆ ಗೊತ್ತಾಯ್ತಂತಲ್ಲ. ಇವಾಗ ನೋಡಿ ಅದನ್ನ ನೀರೊಳಗೆ ಸ್ವಲ್ಪ ಹಂಗೆ ಮೇಲೆ ಎತ್ತು. ಈಗ ಕರಳು ಕಟ್ಟಿದ್ದಾನೆ ಕಡ್ಡಿಗೆ, ಅದನ್ನ ಈಗ ನೀರಿಗೆ ಬಿಡ್ತಾನೆ. ಅಲ್ಲಿ ಅಕ್ಕಪಕ್ಕದಲ್ಲಿರೋ ನಳ್ಳಿಗಳು ಬಂದ್ಬಿಟ್ಟು ಅದನ್ನ ತಿನ್ನಕ್ಕೆ ಬರುತ್ತೆ. ತಿನ್ನಕ್ಕೆ ಬಂದಾಗ ಹಿಂಗೆ ಮಾಡಿ ಹಿಂಗೆ ಎತ್ಕೊಳ್ಳೋದಷ್ಟೇ. ಅವಾಗಲೇ ನಮ್ಮ ಹುಡುಗ ಒಂದನ್ನು ತೆಗ್ದು ಅಲ್ಲಿ ಸೈಡಲ್ಲಿ ಮಡಗಿದ್ರೆ, ಅದೇ ಥರ ಒಂದು 3-4 ಕಡ್ಡಿಗೂ ಹಿಂಗೆ ಸುತ್ಕೊಂಡು ಪಕ್ಕ ಪಕ್ಕ ಆ ಪಕ್ಕ ಪಕ್ಕ ಎಲ್ಲ ದೂರ ದೂರ ಈ ಥರ ಮಡಗೋದು. ಇವಾಗ ಅವ್ನು ಮಡಗಿರೋ ತೋರಿಸ್ತಾ ನನಗೆ, ಅದಕ್ಕೋಸ್ಕರ ಇವಾಗ ನಾನು ಮಡಗ್ತಾ ಇದ್ದೀನಿ. ಇಲ್ಲಿ ನೋಡಿ ಈಗ ಕರಳು ಸುತ್ತಾಗಿದೆ. ಕಡ್ಡಿಯನ್ನು ತಗೊಂಡೋಗಿ ಹಿಂಗೆ ಸೈಡಲ್ಲಿ ಒಳಗಡೆ ಹಾಕಿ, ಇದೇನು ಬ್ರೋ ಹೋಯ್ತಾನೆ ಇದೆ.
ಎಳ್ಕೊಂಡು ಹೋಗುತ್ತೆ.
ಇವಾಗ ಈ ಥರ ನಿಲ್ಸಿದ್ವಿ. ಅದೇ ಥರ ನಮ್ಮ ಹುಡುಗ ಬೇರೆ ಬೇರೆದು ಮಾಡ್ತಾ ಕಟ್ತಾ ಇದ್ದಾನೆ. ಅರುಣ ಕಟ್ಟೋ ಬೇಗ ಒಂದ್ಸತಿ, ಎಷ್ಟೊತ್ತು ಮಾಡ್ತೀಯ ಮಾರ್ಯ? ಕಟ್ತವನೆ. ಈಗ ನೆಕ್ಸ್ಟ್ ಎಷ್ಟೇ ಕಟ್ಟಲಿ ಅದನ್ನೆಲ್ಲ ತಗೊಂಡೋಗಿ ಒಂದೊಂದು ಮೂಲೆಗೆ ಮಡಗಿದ್ರೆ ಈಗ ಅವಾಗ ಎಷ್ಟು ಇವತ್ತು ಹಿಡಿತೀವಿ ಅಂತ ನಿಮಗೆ ಕೌಂಟ್ ಮಾಡಿ ತೋರಿಸ್ತೀವಿ. ಆದರೆ ಸಾಂಬಾರು ಮಾಡಿ ಎಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅದನ್ನ ಕ್ಲೀನ್ ಮಾಡಬೇಕು, ಮನೆಯವ್ರು ಮಾಡ್ಕೋತಾರೆ ಅದನ್ನ. ಬನ್ನಿ ಇವಾಗ ಅವ್ನು ಕಟ್ತವನೆ, ಅದೆಲ್ಲ ಕಟ್ಟಾದ್ಮೇಲೆ ಈಗ ಒಂದೊಂದು ಮೂಲೆಗೆ ಇಡ್ತೀವಿ. ನೋಡಿ ನಾವು 3-4 ಕಡೆ ಒಂದು 6 ಕಡೆ ಮಡಗಿದ್ದೀವಿ ಈ ಥರ ಕೋಳಿ ಕರಳು ಕಟ್ಟಿ ಕಡ್ಡಿನ. ಇವಾಗ ಕಾಣ್ತಿರ್ಬೋದು ಅಲ್ಲಿ ಏಡಿ ಬಂದು ಕೂತ್ ತಿಂತಾ ಇದೆ, ಹಿಡ್ಕೊಂಡಿದೆ. ಈಗ ಅದನ್ನ ಹೆಂಗೆ ಹಿಡಿಯೋದು ಅಂತ ತೋರಿಸ್ಕೊಡ್ತೀವಿ. ಕೊಡು ಮಚ್ಚ ಇದು ಬಲೆನ. ನೋಡಿ ಈ ಬಲೆ ಏನಕ್ಕೆ ಅಂದರೆ ಇವಾಗ ನಲ್ಲಿ ಹಿಡ್ಕೊಳಕ್ಕೆ.
ಕೆಳಕ್ಕೆ ಕೆಳಕ್ಕೆ ಹಾಕು ಪೂರ್ತಿ.
ಏ ಒಂದು ಏಡಿ ಹಿಡಿದ್ವಿ ನೋಡ್ಬೋದು. ಇಲ್ಲಿ ಏಡಿ ನೋಡಿ ಹೆಂಗ್ ಒದ್ದಾಡ್ತಿದೆ ನೋಡಿ. ಈ ಥರ ನಳ್ಳಿ ಹಿಡಿಯೋದು, ಇದೇ ಥರ ಸುಮಾರು ಹಿಡಿತೀವಿ. ಸ್ವಲ್ಪ ಪೇಷನ್ಸಿಂದ ನಾವು ಕಾಯಬೇಕು ಅದು ಬರೋ ಗಂಟ. ನೋಡಿ ಇವಾಗ
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಅವೆಲ್ಲ. ಹಲೋ ಬ್ರೋ, ನೋಡಿ ಯಾವತ್ತು ಚೆನ್ನಾಗಿರೋದು ಬಲೆನೇ ತಗೊಬರ್ಬೇಕು. ಇದು ಎಲ್ಲೂ ಏನೂ ಆಗಿಲ್ಲ, ಆದರೂ ಅವಕ್ಕೆಲ್ಲ ಹೇಳ್ಕೊಡ್ಬೇಕು, ತಪ್ಪಿಸ್ಕೊಡೋದು ಏನೋ ತಪ್ಪಿಸ್ಕೊಂಡಿದೆ. ಯಾವತ್ತು ಇವಾಗ ನಾನು ಮಾಡಿರೋ ತಪ್ಪು ನೀವು ಮಾಡೋಕೆ ಹೋಗ್ಬೇಡಿ. ಬಲೆ ಹಿಡ್ಕೊಂಡು ಯಾವತ್ತು ಹೊರಗಡೆ ಬಂದು ಏನೇ ಇದ್ರೂ ಅದು ಆಟಾಡಿ. ಈಗ ನೀರೊಳಗೆ ಬಿದ್ದಿರೋ ಕಾರಣ ಅದು ಬರೋಗಂಟ ಮತ್ತೆ ಕಾಯಬೇಕು. ಕಾಯೋಣ. ಇವತ್ತೇನೇ ಆಗಲಿ ಏಡಿ ಹಿಡಿಲೇಬೇಕು, ತಗೊಂಡೋಗಿ ಮನೇಲಿ ಸಾಂಬಾರು ಮಾಡಲೇಬೇಕು. ಈ ಇಲ್ಲಿ ಗಂಟ ನೋಡಿ, ನಿಮ್ಗೆ ಯಾರಿಗಾರು ಇದು ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇನ್ನು ಮುಂದೆ ಹಿಡಿಯೋದು ತೋರಿಸ್ತೀನಿ. ಅಲ್ಲಿ ಗಂಟ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ವಿಡಿಯೋ ನೋಡ್ತಿದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಈ ಸತಿ ಸಬ್ಸ್ಕ್ರೈಬ್ ಮಾಡಿ. 20K ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿ. ಇನ್ನೂ ನೆಕ್ಸ್ಟ್ ಲೆವೆಲ್ ಆಗಿರೋ ವೀಡಿಯೋಗಳು ತರ್ತಾ ಇರ್ತೀವಿ. ಈಗ ನೆಕ್ಸ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದೆ ಇನ್ನೂ ವೀಡಿಯೋದು ತೋರಿಸ್ತೀನಿ. ಇವಾಗ ನೋಡಿ, ಅವಾಗಲೇ ಇಲ್ಲಿ ಸಿಕ್ಕಿತ್ತು, ಎತ್ತಿ ಮಾತಾಡ್ಬೇಕಾದ್ರೆ ಬಿದೋಯ್ತು ಅಲ್ಲೇ. ಈಗ ಅದು ಮಿಸ್ ಆಗಿದೆ. ತಕ್ಷಣ ಇನ್ನೊಂದು ಅಲ್ಲಿ ಆ ಕಡೆ ಇನ್ನೊಂದು ಕಡ್ಡಿ ಮಡಗಿದ್ದೀವಿ, ಆ ಕಡ್ಡಿಗೆ ಅಟ್ಯಾಚ್ ಆಗಿದೆ. ನಮ್ಮ ಹುಡುಗ ಹಿಡಿತವನು ಇವಾಗ. ಹಿಡಿದ್ಬಿಟ್ಟು ಅಲ್ಲೇ ಇರ್ಬೇಡ ಗುರು, ಬಾ ಈ ಕಡೆ. ಒಂದು ಮಿಸ್ ಆಗೈತೆ, ಇನ್ನೊಂದು ಮಿಸ್ ಆಗಂಗ್ ಮಾಡ್ಬೇಡ. ಓ ನೋಡಿ, ಈಗ ಎರಡನೇದು ಸಿಗಾಕೊಂಡಿದೆ. ಇದು ಅದಕ್ಕಿಂತ ಸ್ವಲ್ಪ ಸಣ್ಣದು, ಆದ್ರೂ ಪರವಾಗಿಲ್ಲ, ನಳ್ಳಿ ನಳ್ಳಿನೇ. ನೋಡಿ ಇವಾಗ ಎರಡನೇದಾಯ್ತು. ಈ ಕಡೆ ತಗೋಬಾ ಅವ್ವ ಅರುಣ್ ಭಾಯ್. ಅವಾಗಲೇ ಹಿಡಿಬೇಕಾದ್ರೆ ಬಲೆ ಹಿಡಿದಿದ್ವಿ, ಅದು ಬಲೆಯಿಂದನೇ ಮಿಸ್ ಆಗಿತ್ತು. ಕಿರಾಕ್ ತಕ್ ನನ್ನ ಮಗಂದು ಅದು. ಈಗ ನಮ್ಮ ಹುಡುಗ ಅದಕ್ಕೆ ಏನು ಮಾಡ್ತಾನೆ, ಬಲೆ ಬೇಡ ಏನು ಬೇಡ, ಕೈಲೇ ಹಿಡಿತೀನಿ ಅಂತ ಡಿಸೈಡ್ ಆಗೋನು ಅದನ್ನ. ಬನ್ನಿ ಕೈಲಿ ಹೆಂಗೆ ಹಿಡಿತಾನೆ ನೋಡೋಣ. ಇವೆಲ್ಲ ನಮಗೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಇವೆಲ್ಲ. ಇವರೆಲ್ಲ ಇದರಲ್ಲೇ ಅರ್ಧ ಕುಡ್ದಿರೋ ನನ್ನ ಮಕ್ಕಳು ಇವರೆಲ್ಲ.
PhD ಮಾಡೋರು.
ನಾವಿವಾಗ ಶಿಶುವಾರಕ್ಕೆ ಹೋಗ್ತಿದ್ವಿ, ಅವ್ರು ಅವಾಗಲೇ ಡಾಕ್ಟ್ರಿಗೆ ತಗೊಂಡವ್ರೆ.
ನೋಡಿ ನಮ್ಮ ಹುಡುಗ ಕೈಲಿ ಹೆಂಗ್ ಹಿಡ್ದ ಅಂದ್ರೆ ನೆಕ್ಸ್ಟ್ ಲೆವೆಲ್ ಇವರೆಲ್ಲ. ಲೋ ಬೇಡ, ಲೋ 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 ಈ ಕಡೆ. ಈಗ ಎರಡು ಏಡಿ ಬೇಟೆ ಆಡಿದೀವಿ, ಇನ್ನೂ ಸಿಗುತ್ತೆ. ಎಷ್ಟು ಇವತ್ತು ಎಷ್ಟು ಹಿಡಿತೀವಿ ಅಂತ ತೋರಿಸ್ತೀವಿ, ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ಸುಮಾರು ಕಡೆ ಮಡಗಿದ್ವಿ, ಅದೇ ಥರ ಅಲ್ಲೊಂದು ಕಡೆ ಮಡಗಿದ್ವಿ, ಅಲ್ಲಿ ಸಿಕ್ಕಿದೆ. ಈಗ ಈ ಕಡೆ ಬಂದು ಮಡಗಿದ್ದೀವಿ, ಇಲ್ಲೂ ಸಿಕ್ಕಿದೆ. ನೋಡಿ ಮೊಣ್ಕಾಲು ಗಂಟ ನೀರಿದೆ. ಈಗ ಒಂದೇ ಇದರಲ್ಲಿ ಎರಡು ದಪ್ಪ ದಪ್ಪು ಸಿಕ್ಕಿದೆ, ಒಳ್ಳೆ ಆನೆ ಗಾತ್ರದ್ದು. ಈಗ ಅದನ್ನ ಹೆಂಗೆ ಹಿಡಿಯೋದು ಹಿಡಿತೀವಿ ನೋಡಿ.
ಕಣ್ಣು ಪೂರ್ತಿ
ಎತ್ತು ನೋಡಿ ಫ್ರೆಂಡ್ಸ್, ಈಗ ಎರಡು ಎಷ್ಟೆಷ್ಟು ದಪ್ಪದಿದೆ ಅಂತ. ಇಲ್ಲಿ ಎರಡು ಎಷ್ಟೆಷ್ಟು ದಪ್ಪದಿದೆ ನೋಡಿ, ಆನೆ ಗಾತ್ರ. ಸಾಮಾನ್ಯವಾಗಿಲ್ಲ ಇದು, ಇದಂತೂ ಮಸ್ತಾಗಿದೆ. ಮೀನು ಹಿಡಿಯೋದ್ಕಿಂತ ನನ್ನ ಪ್ರಕಾರ ಇದು ಹಿಡಿಯೋದೇ ಎಷ್ಟು ಈಸಿ ಅಂತ ಕಾಣಿಸುತ್ತೆ ಅನ್ಸುತ್ತಲ್ಲ. ಈಗ ಕಾಣಿಸ್ತಿದೆಯಲ್ಲ ಇಷ್ಟಿಷ್ಟು ಈಸಿಯಾಗಿ ಸಿಗ್ತಿದೆ ಅಂದಮೇಲೆ.
ತಡಿಗಳು ಕೂಡ್ಲು ತತ್ತಿ ಕೂಡ್ಲು ತತ್ತಿ.
ಬರೀ ವೇಸ್ಟು, ಚಿಕನ್ ವೇಸ್ಟ್ ಇದ್ರೆ ಸಾಕು, ನೀವು ಈ ಥರ ಮಸ್ತಾಗಿರೋದು ಏಡಿಗಳನ್ನೇ ಹಿಡ್ಕೊಂಡು ಹೋಗ್ಬೋದು. ನೋಡ್ತಿದ್ರೆ ಮೈ ಜುಮ್ ಅನ್ಸುತ್ತಲ್ಲ
ಬಾಗ್ರ ನಾನು ಇಲ್ಲಿಗೆ ಬನ್ನಿ.
ನೋಡಿ. ಎರಡು, ಈ ಕಡೆ ಒಂದು, ಈ ಕಡೆ ಒಂದು. ಪುನಃ ಇಷ್ಟು ತಪ್ಪು ತಪ್ಪುದು ಮಿಸ್ ಆಗೋದು ಬೇಡ. ಡೈರೆಕ್ಟಾಗಿ ಇದನ್ನ ಹೋಗಿ ನಾವು ಒಂದು ಚೀಲ ತಗೊಬಂದಿದ್ದೀವಿ, ಆ ಚೀಲಕ್ಕೆ ಹಾಕ್ತೀವಿ. ನೋಡಿ, ನಿಮಗೋಸ್ಕರ ನಾವು ಇಷ್ಟೊಂದು ರಿಸ್ಕ್ ಎಲ್ಲ ತಗೊಂಡು ಮಾಡ್ತಾಯಿದ್ದೀವಿ. ಜನಕ್ಕೆ ಯೂಸ್ ಆಗಲಿ ಮತ್ತು ನೋಡೋರ್ಗೂ ಯೂಸ್ ಆಗಲಿ, ಹೆಂಗೆ ಇಷ್ಟು ಈಸಿಯಾಗಿ ಏಡಿ ಹಿಡಿಬೋದಾ ಅಂತ ಗೊತ್ತಾಗಲಿ ಅಂತ. ಬನ್ನಿ, ಇದನ್ನ ತಗೊಂಡೋಗಿ ಮತ್ತೆ ಚೀಲಕ್ಕೆ ಹಾಕೋದ, ಚೀಲಕ್ಕೆ ಹಾಕೋಣ. ಇದರಲ್ಲಿ ಇವಾಗ ಎಷ್ಟು ಹಿಡ್ದಿದ್ದೀವಿ ಅಂತ ನೋಡಿದ್ರೆ ನೀವೇ ಶಾಕ್ ಆಗೋಯ್ತೀರಾ.
ಹೋಯ್ತಾ ಹೋಯ್ತಾ
ನೋಡಿ, ಅವಾಗಲೇ ಸುಮಾರು ಏಡಿ ಹಿಡ್ದಿದ್ದೀವಿ. ಇವೆಲ್ಲ ಗುಡ್ಡೆ ಹಾಕ್ಬಿಟ್ಟು ತೋರಿಸ್ತೀವಿ. ಇನ್ನೂ ಒಂದು ಸಿಗ್ತಂತೆ ನೋಡಿ, ಇನ್ನೂ ಒಂದು. ಎಲ್ಲಿ ಗುರು, ಎಲ್ಲಿ ಗುರು? ಇನ್ನೊಂದು ಸಿಕ್ಕಿದೆ ಅಲ್ಲಿ. ಇದು ನನ್ನ ಪ್ರಕಾರ ಸ್ವಲ್ಪ ಸಣ್ಣದಿರಬೇಕು. ಇವತ್ತು ಏಡಿ ಅಂದರೆ ಏಡಿ, ನಳ್ಳಿ ಅಂದರೆ ನಳ್ಳಿ.
ನೋಡಿ, ನಮ್ಮ ಅದೃಷ್ಟನೋ ಏನೋ, ನಾವು ಹಾಕಿದ ಕಡೆ ಎಲ್ಲ ಏಡಿ ಸಿಗ್ತಾ ಇದೆ. ಇವತ್ತು ಬಿಡಲ್ಲ. ಬಿತ್ತು ಬಿತ್ತು ನೋಡಿ, ಇಲ್ಲಿ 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 ಬಿತ್ತು. ಅದೃಷ್ಟ. ವಾಪಸ್ ಹೋದ್ರು ಮತ್ತೆ ಸಿಗ್ಬೇಕು, ಹಂಗೆ ಮಾಡ್ತಿದೀವಿ ನಾವು. ಎಲ್ಲೂ ತಪ್ಪಿಸ್ಕೊಂಡು ಹೋಗ್ಬಾರ್ದು. ಅದೇ ಮೀನಾಗಿದೆ ಎಷ್ಟೊತ್ತಿಗೆ ಓಡೋಗ್ಬಿಡುತ್ತಲ್ವ, ಏಡಿ ಆಗಿರೋದಕ್ಕೆ ಸಿಗ್ತೈತೆ. ಇನ್ನು ಇದೇ ಥರ ಹಿಡಿತೀವಿ. ಇನ್ನು ಇಷ್ಟು ನೋಡಿ ನಿಮಗೆ ಎಷ್ಟು ಹಿಡ್ದಿದ್ದೀವಿ ಅಂತ. ಇದು ನೋಡಿ ನಿಮಗೆ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ 20K ಮುಟ್ಟಿಸ್ಲೇಬೇಕು ಈ ವಿಡಿಯೋ.
ಉಲ್ಟಾ ಉಲ್ಟಾ ಉಲ್ಟಾ
ಮತ್ತು ಹೈ ಬಟನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟು ಏನಿದ್ರು ಟೋಟಲಾಗಿ ಇನ್ನೂ ಎಷ್ಟು ಹಿಡಿಬೋದು ಹಿಡಿತೀವಿ ಅಂತ ಕೊನೆಯದಾಗಿ ತೋರಿಸ್ತೀವಿ, ಆಮೇಲೆ ಸಿಗೋಣ.
ಇವಾಗ ಬೇರೆ ಕಡೆ ಹಾಕಿದ್ದು, ಅಲ್ಲಿಂದ ಇವಾಗ ಬಂದಿದ್ದೀವಿ ಇಲ್ಲಿಗೆ. ಇಲ್ಲಿ ಮತ್ತೆ ನೋಡ್ತಾ ಇದೀವಿ ಎಷ್ಟು ಬಿದ್ದೇವೆ ಅಂತ ನೋಡೋದೆ. ಎತ್ತುತ್ತವನೆ ನಮ್ಮ ಫ್ರೆಂಡ್ ಇವಾಗ. ವಾವ್, 3 ಬಿದ್ದೇವೆ ಇವತ್ತು ಇವಾಗ ಇದ್ರಲ್ಲಿ.
ಬರೀ ಆನೆ ಗಾತ್ರದ್ದೇ ಸಿಗ್ತಾವೆ ಇವತ್ತು, ಅದೇನು ನಮ್ಮ ಅದೃಷ್ಟನೂ ಏನು ಗೊತ್ತಿಲ್ಲ. ನೋಡಿ ಇನ್ನೊಂದು ಸಿಕ್ಕಿದೆ. ಇದೇ ಥರ ಸಿಗ್ತಾ ಇರ್ತದೆ. ಯಾಕಂದರೆ ನೀವು ಹೇಳ್ಬಾರ್ದಲ್ಲ ಏನಕ್ಕೆ ಪ್ರತಿಯೊಂದಕ್ಕೂ ವೀಡಿಯೋ ಮಾಡ್ತವ್ರೆ ಅಂತಂದರೆ, ಆಮೇಲೆ ಎಲ್ಲಿಂದ ಬೇರೆ ಕಡೆಯಿಂದ ತಂದ್ಬಿಟ್ರು ನಮ್ಗೆ ತೋರ್ಸೋಕ್ಕೋಸ್ಕರ ಒಂದೆರಡು ಹಿಡಿದ್ಬಿಟ್ಟು ಮತ್ತೆ ಹಿಂಗೆ ಮಾಡ್ತವ್ರೆ ಅಂತ ಹೇಳ್ಬಾರ್ದಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಹಿಡಿಯೋದನ್ನು ನಾವು ವೀಡಿಯೋ ಮಾಡ್ತಿದ್ದೀವಿ. ಹಾಕಿದ್ವಿ ಆವಾಗಲೇ, ಮತ್ತೆ ಹಿಡಿ ಬಂದಿದೆ, ಮತ್ತೆ ಅಟ್ಯಾಕ್ ಮಾಡಿ ಇದನ್ನ ಹಿಡ್ದೇ ಹಿಡಿತಾನ. ನೋಡಿ ನಮ್ಮ ಹುಡುಗ ಹಿಡಿತವನೆ, ಹಾಕ್ತವನೆ. ಹಿಡ್ದ ನಮ್ಮ ಹುಡುಗ ಮತ್ತೊಂದು ಎರಡು ಇದರಲ್ಲಿ ಎರಡು ಕಾಣಿಸ್ತಿರ್ಬೋದು, ಎರಡು ಎರಡು ಇದೆ ಇದರಲ್ಲಿ. ಬಿತ್ತ ಬಿತ್ತ. ಹ್ಞೂ ಅಬ್ಬ ಹೋಗಪ್ಪ ನೀನು ಅಲ್ಲಿಗೆ. ಚೀಲ ದರ್ಶು ಕೊಡ್ತೀನಿ ಕೊಡು. ದರ್ಶು ಚೀಲಕ್ಕೆ ಹಾಕು. ಇವತ್ತು ತಗೊಂಡೋಗಿ ಒಂದು 500 ರೂಪಾಯಿನ 1000 ರೂಪಾಯಿಗೆ ಮಾರ್ಕೊಳ್ಳೋಣ. ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟೊಂದು ಸಿಗುತ್ತೆ ಅಂತ. ಕಡಿಮೆ ಸಿಕ್ಕರೆ ಮನೆಗೆ ತೊಗೊಂಡೋಗೋಣ ಅಂತಿದ್ವಿ. ಈಗ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಡಬಲ್ ಅಲ್ಲ ತ್ರಿಬಲ್ ಪಟ್ಟು ಜಾಸ್ತಿನೇ ಸಿಗ್ತಾ ಇದೆ.
ಇದು ಉರ್ಚ್ಕೊತು ಒಂದು.
ಇನ್ನು ಇವಾಗಲೇ ಹೋಗಲ್ಲ. ನೋಡಿ ಇವನು ಕೆಳಗಡೆ ಬೀಳಿಸ್ತಾ, ಇವಾಗ ಬೀಳಿಸ್ಬಿಟ್ಟು ಇವಾಗ ಎತ್ತಿ. ಇವನು ಇನ್ನೂ PhD ಓದಿಲ್ಲ. ಇಲ್ಲೂ ಇದ್ನಲ್ಲ ಇವನು PhD ಓದವನೆ, ಅವ್ನ ಕೈಲಿ ಹಿಡ್ಕೊತಾನೆ, ಅವ್ನ ಕೈಲಿ ಹಿಡಿಯೋಕೆ ಎದುರ್ಕೋತವನೆ. ನೋಡಿ ಹೆಂಗ್ ನುಗ್ತವನೆ ನೋಡಿ. ಎಲ್ಲ ಕೈಲೇ ಆಟ ನಮ್ಮ ಹುಡುಗರ್ದು. ಅಲ್ಲಿ ಒಂದು ಇವನ್ ಬಲೆಯಿಂದ ಬೀಳಿಸ್ಬಿಟ್ಟು ಆಮೇಲೆ ಹಿಡಿತಿ ಹಾಕ್ತವನೆ.
ಅದು ಕರೆಕ್ಟಾಗಿ ಸಿಗಾಕೊಂಬಿಟ್ಟಿದೆ ಬಲೆಗೆ. ಯಾವ ಕಡೆ ಮಾಡಿದ್ರು ಬಿಡ್ತಾ ಇಲ್ಲ. ಸಣ್ಣದಾದ್ರೂ ನೋಡಿ, ಸಣ್ಣದೇ ಆಟ ಆಡ್ಸೋದು ಹಿಂಗೆ ಬಲೆಯಲ್ಲಿ. ಅದೇ ದೊಡ್ಡದಾದ್ರೆ ಹಿಂಗೆಲ್ಲ ಆಟ ಆಡ್ಸಲ್ಲ ಬಲೆಯಲ್ಲಿ. ನೋಡಿ ಹೆಂಗೆ ಇವರೆಲ್ಲ ಮನುಷ್ಯರಲ್ಲ ಇವರೆಲ್ಲ. ಹಾಂ, ಈಗ ನೆಕ್ಸ್ಟ್ ಇನ್ನೊಂದೆರಡು ಮಡಗಿದೀವಿ, ಅದನ್ನು ನೋಡೋಣ. ಈಗ ನೋಡಿ, ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿನೇ ಸಿಗ್ತಾ ಇದೆ ಇಲ್ಲಿ. ಈಗ ಅಲ್ಲಿ ಇಲ್ಲೊಂದು ಅಲ್ಲೊಂದು ಎರಡು ಹಾಕಿದ್ದೀವಿ ಇಲ್ಲಿ ಈ ಕಡೆ. ನೋಡಿ, ಜಾಸ್ತಿ ಏನು ನೀರಿಲ್ಲ, ಮೊಣಕಾಲಷ್ಟು ಮ್ಯಾಕ್ಸಿಮಮ್ ಇರೋದು ಇಲ್ಲಿ. ಇದೆಯಾ? ಇದರಲ್ಲೂ ಇದೆಯಂತೆ. ಏ ತಗೊಬರ್ರೋ ಬೇಗ ಬಲೆ.
ತಡಿ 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 ತರ್ತೀವಿ, ಎಲ್ಲ ಉದ್ರೋಗೋದು.
ಈಗ ನೋಡಿ, ಅದು ನಳ್ಳಿ ಹಿಡಿಯಕ್ಕೆ ಹೋಗಿ ಬಲೆಗಳೆಲ್ಲ ಕಟ್ ಕಟ್ ಆಯ್ತಿದೆ ಮಧ್ಯ ಮಧ್ಯಕ್ಕೇನೆ. ಅದನ್ನೆಲ್ಲ ಮತ್ತೆ ನಾವು ಗಂಟು ಹಾಕೊಂಡು ಬಾರೋಣ ಬೇಗ. ಫಸ್ಟ್ ಇದರಲ್ಲಿ ಆದರೂ ಈ ಜಾಗದಲ್ಲಿ ಬೇಜಾನ್ ಏಡಿಗಳಿದೆ. ನೆಕ್ಸ್ಟ್ ಲೆವೆಲ್ ಆಗಿದೆ. ಸಣ್ಣ ದೊಡ್ಡದ ಗುರು. ಕತಮ್ಮ. ಓ ಮಿಸ್ ಆಯ್ತು. ಮತ್ತೆ ಅಲ್ಲೇ ಮಾಡಿದ್ರೆ ಮತ್ತೆ ಬರುತ್ತೆ. ಇದರಲ್ಲಿ ಮೀನು ಮಿಸ್ ಆದ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಂಗೇನು ಬೇಜಾರು ಮಾಡ್ಕೊಳಂಗಿಲ್ಲ, ಎಲ್ಲೂ ಜಾಸ್ತಿ ದೂರ ಹೋಗಿರಲ್ಲ ಅದು. ಅದೇ ಥರ ಇನ್ನೂ ಸ್ವಲ್ಪ ಮುಂದೆ ಹೋಗ್ತಿದ್ದೀವಿ. ಇದ್ರಲ್ಲಿ ಇದೆಯಾ ಇಲ್ಲಿ ಬಂದು ನೋಡೋಣ. ಇದೆಯಾ ಬ್ರೋ? ಇದರಲ್ಲಿ ಇದೆ, ನೋಡ್ಕೋ ಗುರು. ಹಾಕು ಒಳಗಡೆ ಫುಲ್ಲು. ಸಿಕ್ತಾ? ಹ್ಞೂ ಸಿಕ್ಕೈತಿ. ಎಲ್ಲಿ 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 ನೋಡಿ, ಇನ್ನೊಂದು ಬೇಟೆ. ನಾವು ಸಾಮಾನ್ಯ ಅಲ್ಲ ಇದರಲ್ಲೆಲ್ಲ ನಮ್ಮ ಹುಡುಗರು. ಒಂದು ಇನ್ನೊಂದು ಹಾಕೋರೆ, ಅದ್ರಲ್ಲಿ ಇದೆಯಾ? ಇದೆ ಇದೆ ಇದೆ. ಆ ಕಡೆ ಆ ಕಡೆ ಉಲ್ಟಾ. ಏ ನೀವು ಅಲ್ಲ, ನಿಮ್ಮ ಮನುಷ್ಯನ ಮರ್ಯಾ? ಹಾಂ, ನನಗೆ ಯಾಕೋ ಹಂಗೆ ಅನ್ಸಲ್ಲ. ಏಡಿ ಏಡಿ ಹಿಡಿಯೋಕ್ಕೋಸ್ಕರನೇ ಉಟ್ಬಿಟ್ಟಿದ್ಯಾ ಅನ್ಸ್ತೈತೆ ನನಗೆ.
ಹಾಕೋ ಹಾಕೋ ಹಾಕೋ
ಮನಸ್ನೆನ್ಲ ನೀನು?
ಹಾಕು ನೀನು ಮಚ್ಚ. ಇಲ್ಲೊಂದಿದೆ, ಅದನ್ನ ಎತ್ಬಿಟ್ಟು ಮನೆಗೆ ಪ್ಯಾಕಪ್ ಆಗೋಣ. ಬನ್ನಿ ಹೋಗೋಣ. ಗುರು ಬಿದ್ದೈತಾ? ಬಾ ನೋಡೋಣ.
ಎಷ್ಟು ಗುರು?
ಇದೇನಾ ಕಡ್ಡಿ? ಎಲ್ಲ ಹಾಕಿದ್ರು ಸುಮಾರು ಬಿದ್ದೈತೆ. ಸುಮಾರು ಒಂದೆರಡಲ್ಲ, ಸುಮಾರು ಮೂರು.
ಏ ಐದು ಗುರು.
ಏ ಮೂರು
ಏ ಎಲ್ಲಾನು ಬುಟ್ಟಿ ಒಂದಾದ್ರು ಅಲ್ಲಿ ಗುರು.
ಒಂದು ಹೋಯ್ತು. ಈಗ ಕೊನೆ ಆಟದಲ್ಲಿ ಮೂರು ಬಿದ್ದಿತ್ತು, ಆದರೆ ಎರಡು ಸಿಕ್ಕಿದೆ. ಈಗ ಲಾಸ್ಟಲ್ಲಿ ಟೋಟಲಾಗಿ ಎಷ್ಟು ಸಿಕ್ಕಿದೆ ಅಂತ ಇದಲ್ಲೇ ಮಡಗ್ಬಿಡು. ನೆಕ್ಸ್ಟ್ ಸತಿ ಬಂದರೆ ಅದು ಸ್ವಲ್ಪ ತಿನ್ಕೊಂಡು ದಪ್ಪ ಆಗಿರಲಿ. ಅಲ್ಲೇ ಮಡಗಿದ್ದೀವಿ. ನೆಕ್ಸ್ಟ್ ಸತಿ ಬಂದು ಸ್ವಲ್ಪ ಸೈಜ್ ಆಗಿರಲಿ. ನೆಕ್ಸ್ಟ್ ಇನ್ನೊಂದು ಪಾರ್ಟ್ 2 ವೀಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವುದ್ರ ಬಗ್ಗೆ ವೀಡಿಯೋ ಬೇಕು ಅಂತ ಅದು ನಮಗೆ ಕಮೆಂಟ್ ಮಾಡಿ. ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಲಿ. ಈಗ ಟೋಟಲಾಗಿ ಎಷ್ಟು ಬಿದ್ದಿದೆ ನೋಡಿ. ಇಷ್ಟು ಏಡಿಗಳು ಹಿಡಿದಿದ್ದೀವಿ ನಾವು ಇವತ್ತು. ನಿಮ್ಮ ಚೀಲದಲ್ಲಿ ಹಂಗೆ ಕಾಣ್ತಾ ಇದೆ.
ನೋಡಿ
ನಮ್ಮ ಹುಡ್ಗ ಫೈನಲ್ ಟಚಲ್ಲಿ ಕೈಲಿ ಹಿಡ್ಕೊಂಡವನೆ. ಎಸಿಗುರು ನೋಡಿ, ಇಲ್ಲೊಂದು ಹಳ್ಳಿ ಸಿಕ್ಕಿದೆ. ಇದು ನಮ್ಮ ಕೊನೆ ಹಳ್ಳಿ ಇದು. ನೋಡಿ ಹೆಂಗಿದೆ.
ನೋಡ್ಕೊಂಡು ಹೋಯ್ತದೆ.
ಓಹೋ, ಏನಿದು ಸೂಪರ್ ಫಾಸ್ಟಾಗಿ ನಡ್ಕೊಂಡು ಹೋಗ್ತಿದೆ. ಈಗ ಚೀಲ ತಗೊಬಂದು ಇದನ್ನ ಹಾಕಿ ಟೋಟಲಾಗಿ ಎಷ್ಟಿದೆ ಅಂತ ನಿಮ್ಗೆ ತೋರಿಸ್ತೀವಿ.
ಬರ್ತೇನೆ ಲಕ್ಕರಣಿಗೆ ಹೇಳಿದ್ರೆ ಬರ್ತೇನೆ. ಎಷ್ಟೋ ಲೆಕ್ಕಕ್ಕೆ ಹಂಗೆ ಹಾಕ್ತೀನಿ.
ಟೋಟಲಾಗಿ ನಮ್ಮ ಹುಡುಗ ಹಿಂಗೊಂದು ಅಂದ.
ನೋಡಿ, ಇಷ್ಟು ಹಿಡ್ದಿದ್ದೀವಿ, ಮಿನಿಮಮ್
ಅಲ್ಲಿ ಸ್ವಲ್ಪ
ಇಷ್ಟು ಹಿಡಿದಿದ್ದೀವಿ. ಇದು ಎಷ್ಟು ಸಿಕ್ಕಿದೆ ಅಂತ ಸಣ್ಣದಾಗಲಿ ದೊಡ್ಡದಾಗಲಿ ಟೋಟಲಾಗಿ ಎಷ್ಟು ಸಿಕ್ಕಿದೆ ನೋಡಿ ಇದು. ಬನ್ನಿ, ಈಗ ಎಷ್ಟಿದೆ ಅಂತ ಲೆಕ್ಕ ಹಾಕಿ ತೋರಿಸ್ತೀನಿ. ಇಲ್ಲಿ ಪಕ್ಕದಲ್ಲೇ ಹೇಳಿದ್ರೆ ಮತ್ತೆ ಆರ್ಬಿಡುತ್ತೆ, ಇದು ಹೆವಿ ಸ್ಪೀಡ್ ಇದೆ ಇದು. ಇಲ್ಲ ಯಾಕನ
ಬಾಲಲ್ಲಿ ಹತ್ಕೊಂಡು ಹತ್ಕೊಂಡು ಹೋಗ್ತದೆ.
ನಾನಂತೂ ಇದರಲ್ಲಿ ಕೈಲಿ ತೆಗ್ದ್ಬಿಟ್ಟು ಎಣ್ಸಲ್ಲ, ನಮ್ಮ ಹುಡುಗ ಎಣಿಸ್ತಾನೆ. ಬಾ ಮರ್ಚ
ಹೊರಗೆ ತೆಗಿ, ಹೊರಗೆ ತಕೊಳ್ಳಿ
ತಾಳು ಸುರಿತೀನಿ, ಆಮೇಲೆ ಎಣ್ಸು, ಒಂದೊಂದೇ ತೆಗ್ದಾಕು.
ಗುರು. ಈಗ ಎಸಿ ಬಿಡು ಒಂದೊಂದಾಗಿ.
ಹಂಗಲ್ಲ ಕಣ, ಹಿಂಗೆ. ಹಾಂ
ಸೀದಳಿಕೆ
ಹಾಂ ಹಾಕು. ಒಂದು, ಅಯ್ಯ, ಒಂದು, ಎರಡು, ಎರಡು, ಅಲ್ಲೆಲ್ಲಿ ಮೂರು, ಅಲ್ಲೇ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20.
ಕೃಷ್ಣ ವಿಡಿಯೋ ಮಾಡ್ಕೊಳ್ಳಿ ಹೇಳ್ತೀನಿ.
ಟೋಟಲ್ ಆಗಿ ಇವತ್ತು ನಮ್ಮ ಬೇಟೆ 20 ನಳ್ಳಿ ಏಡಿ 20 ಹಿಡ್ದಿದ್ದೀವಿ. ನೆಕ್ಸ್ಟು ಇದೇ ಥರ ಇನ್ನೂ ಜಾಸ್ತಿ ಹಿಡಿಯೋಣ. ಇವತ್ತು ಟೈಮ್ ತುಂಬ ಕಮ್ಮಿ ಇದೆ, ಅದಕ್ಕೋಸ್ಕರ ಇಷ್ಟು ಮಾತ್ರ ಸಿಕ್ಕಿದೆ. ನೆಕ್ಸ್ಟ್ ಟೈಮಲ್ಲಿ ಇನ್ನೂ ಜಾಸ್ತಿ ಹಿಡಿಯೋಣ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ, ಎಲ್ಲರಿಗೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ನ ಲೈಕ್ ಮಾಡಿ, ಪಕ್ಕದಲ್ಲಿ ಹೈಪ್ ಬಟನ್ ಇರುತ್ತೆ, ಅದನ್ನೂ ನೀವು ಹೈಪ್ ಕೊಡಿ. ಇದೇ ಥರ ನಿಮಗೆ ಹೆಚ್ಚಿನ ವೀಡಿಯೋಗಳು ಬರ್ತಾ ಇರುತ್ತೆ ನಮ್ಮ ಚಾನಲಲ್ಲಿ ರೆಗ್ಯುಲರ್ ಆಗಿ. ಇಷ್ಟುವರೆಗೂ ನೋಡಿದಿರೋ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.